ಎಲ್ಲರಿಗೂ ನಮಸ್ಕಾರ. ಕರ್ಕಿ ಕೇಶವದಾಸರ ಒಂದು ರಚನೆ. ಆರು ಹಿತರಾದರು ಈ ವಿಶ್ವದೊಳಗೆ, ಭೂರಿ ಭಕ್ತಿಲಿಗೈದ ಪುಣ್ಯಕೃತಿ ಹೊರತು. ಆರು ಹಿತರಾದಾರು ಈ ವಿಶ್ವದೊಳಗೆ, ಭೂರಿ ಭಕ್ತಿಲಿಗೈದ ಪುಣ್ಯಕೃತಿ ಹೊರತು. ಪಿತನಲ್ಲ ಸುತನಲ್ಲ ರತಿಯಲ್ಲ ಸುತೆಯಲ್ಲ, ಅತಿ ಪ್ರೀತಿ ಇಂಪೊರೆದ ನಿಜ ಮಾತೆಯಲ್ಲ, ಸುತನಪೇಕ್ಷಿಸಿ ಹೆದರಿ ಅಜಮಿಳನು ಕರೆಯಲ್ಲೇ, ಪತಿತ ಪಾವನ ಹರಿಯ ನಾಮ ಹಿತವಾಯ್ತು. ಆರು ಹಿತರಾದರು ಈ ವಿಶ್ವದೊಳಗೆ, ಭೂರಿ ಭಕ್ತಿಲಿಗೈದ ಪುಣ್ಯಕೃತಿ ದೊರೆತು ಹೊರತು. ಧನವಲ್ಲ ಸಿರಿಯಲ್ಲ ಬಹು ಬೆಳೆದ ಮೈಯಲ್ಲ, ಹಣರಾಶಿ ಗಳಿಸುವ ದುರ್ಬುದ್ಧಿ ಇಲ್ಲ, ಮನಮತ್ಸರಗಳೆಲ್ಲ ಕಾಮ ಕ್ರೋಧಗಳಲ್ಲ, ತನುದಲ್ಲ ಡಂಬರದ ವೇದಾಂತವಲ್ಲ. ಆರು ಹಿತರಾದರು ಈ ವಿಶ್ವದೊಳಗೆ, ಭೂರಿ ಭಕ್ತಿಲಿಗೈದ ಪುಣ್ಯಕೃತಿ ಹೊರತು. ತರಳನಾಗಿ ಹಜವಗೆ ತರುಣ ಪ್ರಹ್ಲಾದನಿಗೆ, ತರಳನಾಗಿ ಹದ್ರುವಗೆ ತರುಣ ಪ್ರಹ್ಲಾದನಿಗೆ, ಕರಿರಾಜ ಹನುಮಾದಿ ನಿಜ ಭಕ್ತರಿಂಗೆ, ವರಧರ್ಮ ಪುತ್ರನಿಗೆ ಮಧ್ಯ ಪಾಂಡವನಿಗೆ, ಪರಮಪತಿ ವ್ರತರಮಣಿ ದ್ರೌಪದಿಗೆ. ಆರು ಹಿತರಾದರು ಈ ವಿಶ್ವದೊಳಗೆ, ಭೂರಿ ಭಕ್ತಿಲಿಗೈದ ಪುಣ್ಯಕೃತಿ ಹೊರತು. ಧರುಣಿಯನು ಹೊತ್ತಿರುವ ಆದಿಶೇಷಗೆ ಮತ್ತೆ ನಿರುತವು ಭಜಿಸಿದ ಪರಮದಾಸರಿಗೆ, ಕರುಣಾಳು ಮೆಚ್ಚಿತ ಸಾಯುಜ್ಯವನ್ನಿತ, ಕರುಣಾಳು ಮೆಚ್ಚಿತ ಸಾಯುಜ್ಯ ವನ್ನಿತ, ಸಿರಿಯರಸ ಶ್ರೀಹರಿಯ ಭಜನೆಯೊಂದುಳಿತು. ಆರು ಹಿತರಾದರು ಈ ವಿಶ್ವದೊಳಗೆ, ಭೂರಿ ಭಕ್ತಿಲಿಗೈದ ಪುಣ್ಯಕೃತಿ ಹೊರತು. ಜನ್ಮ ಬಂದವನಿಗೆ ಪರಮ ಪದವಿಯ ಕೊಡುವ, ಸನ್ನುತವು ನಿಜ ಸೌಖ್ಯವನ್ನು ಕರುಣಿಸುವ, ಪ್ರಾಣಿಯಲ್ಲಿ ಆತ್ಮನಲ್ಲಿ ಶ್ರದ್ಧೆ ಓಟಿಸುವಂತ ಚೆನ್ನಕೇಶವ ಸ್ವಾಮಿ ಭಕ್ತಿಯೊಂದುಳಿದು.
ಚನ್ನಕೇಶವ ಸ್ವಾಮಿ ಭಕ್ತಿಯೊಂದುಳಿದು ಆರು ಹಿತರಾದರು ಈ ವಿಶ್ವದೊಳಗೆ ಭೂರಿ ಭಕ್ತಿಲಿಗೈದ ಪುಣ್ಯಕೃತಿ ಹೊರತು. ಆರು ಹಿತರಾದರು ಈ ವಿಶ್ವದೊಳಗೆ ಭೂರಿ ಭಕ್ತಿಲಿಗೈದ ಪುಣ್ಯಕೃತಿ ಹೊರತು. ಭೂರಿ ಭಕ್ತಿಲಿಗೈದ ಪುಣ್ಯಕೃತಿ ಹೊರತು. ಭೂರಿ ಭಕ್ತಿಲಿಗೈದ ಪುಣ್ಯಕೃತಿ ಹೊರತು.